girish mattannavar ವಿರುದ್ಧ ಮತ್ತೊಂದು ದೂರು ದಾಖಲಾಗಿದೆ. ರಾಜ್ಯ ಮಾನವ ಹಕ್ಕುಗಳ ಆಯೋಗದಲ್ಲಿ ದೂರಾಗಿದೆ. ಮಾನವ ಹಕ್ಕು ಆಯೋಗದವರು ಅಂತ ಹೇಳಿ ರೌಡಿ ಶೀಟರ್ನ ಪರಿಚಯ ಮಾಡಿಸಿದ್ರು. ಅಲ್ರಿ, ನಾವು ಬಹುಶಃ ನೀವು ಸುದ್ದಿ ನೋಡಿರ್ತೀರಿ, ಶಶಿಕುಮಾರ್ ಇದಾರಲ್ವಾ, ಹುಬ್ಳಿ ಧಾರವಾಡ ಕಮಿಷನರ್, ಅವರು ಒಂದು ರೌಡಿ ಪರೇಡ್ ಮಾಡ್ತಾರೆ. ಅದರಲ್ಲಿ ಇವನು ಬುಗಾಡಿ, ಮದನ್ ಬುಗಾಡಿ ಅಂತೇಳಿ ಅಂಬೇಡ್ಕರ್ ಫೋಟೋ ಹಾಕೊಂಡ್ ಬಂದಿದ್ದ ಅವನು. ಅವಾಗ ಉಗಿತಾರೆ ಅವಂಗ, ಏ ಏನ್ರಿ ಕೊಲೆ ಮಾಡಿದವನು ಅಂಬೇಡ್ಕರ್, ಯಾವುದೇ ನೈತಿಕತೆ ಇಲ್ಲ ಅಂತೇಳಿ ಉಗಿದಿದ್ರು ಶಶಿಕುಮಾರ್ ಅವರು. ಅವತ್ತೇ ನೋಡಿದ್ವಿ ಅವನ್ನ, ನೋಡೋಕ್ಕೂ ಹಾಗೆ ಇದ್ದ ಅವನು. ರೌಡಿ ಶೀಟರ್ ಒಳ್ಳೆ ಆಫೀಸರ್ ಥರ ಕಾಣಿಸಿದ ನೋಡಿ. ಇದು ಶಶಿಕುಮಾರ್ ಅವರು ಬೆಂಡೆತ್ತಾರೆ ಅವನಿಗೆ, ಅಂಬೇಡ್ಕರ್ ಫೋಟೋ ಹಾಕೊಂಡಿರ್ತಾನ ಅವನು. ಇಲ್ಲ ಸರ್, ನಾವು ಸಂಘಟನೆಯವರು ಹಂಗೆ ಹಿಂಗೆ ಅಂತೇಳಿ, ಕೊಲೆ ಮಾಡಿದವ್ನು ನೀನು ಅಂಬೇಡ್ಕರ್ ಹೆಸರು ಹಾಳು ಮಾಡಿಬಿಡು ಅಂತೇಳಿ ಉಗಿದಿರ್ತಾರೆ ಶಶಿಕುಮಾರ್ ಅವರು. ಅವಾಗ ಯಾರಿಗೂ ಗೊತ್ತಿರಲಿಲ್ಲ ಈತ ಮಾನವ ಹಕ್ಕುಗಳ ಆಯೋಗದ ಪದಾಧಿಕಾರಿ ಅಂತೆ. ಇಂಟರ್ನ್ಯಾಷನಲ್ ಮಾನವ ಹಕ್ಕುಗಳದು ಸಂಘ ಇವ್ರದ್ದು, ಅಂದ್ರೆ ನಾನ್ ಗೌರ್ಮೆಂಟು, ಎನ್ ಜಿ ಒ. ಅವತ್ತು ಬಿಲ್ಡಪ್ ಕೊಟ್ಕೊಂಡು ಹೋಗಿ ಕೈಯಲ್ಲಿ ಫೈಲು ಕೋಟು ಗಿಟ್ಟು ಹಾಕೊಂಡು ಹೋಗಿ ಅವತ್ತು ಈ ಮಠಣ್ಣವ್ರ ಹಿಂದೆ ನಿಂತ್ಕೊಂಡಿದ್ದ ಇವನು. ಮಠಣ್ಣವ್ರು ಅವತ್ತು ಹೇಳಿದ್ರು, ನೋಡಿ ನಾವು ಮಾನವ ಹಕ್ಕುಗಳ ಆಯೋಗದ ಅಧಿಕಾರಿ ಜೊತೆಗೆ ಬಂದಿದ್ದೀವಿ ಅಂತ ಹೇಳಿ ಸುಳ್ಳು ಪರಿಚಯ ಮಾಡಿಸಿದ್ದ. ದಾರಿ ತಪ್ಪಿಸುವಂತಹ ಆರೋಪದಡಿ ದೂರು ದಾಖಲಾಗಿದೆ. ಮಾನವ ಹಕ್ಕು ಆಯೋಗಕ್ಕೆ ಸುರೇಶ್ ಗೌಡ ಅನ್ನೋರು ಕಂಪ್ಲೇಂಟ್ ಮಾಡಿದ್ದಾರೆ. ನೋಡಿ, ಮಾನವ ಹಕ್ಕುಗಳ ಕೆಲವೊಂದಿಷ್ಟು ನಿಯಮಗಳನ್ನ mattannanavar ಉಲ್ಲಂಘನೆ ಮಾಡಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹಾಗಾಗಿನೇ ಈಗ ಅವ್ರಿಗೂ ಕೂಡ ಕಾನೂನಾತ್ಮಕವಾಗಿ ಸಂಕಷ್ಟದ ಮೇಲೆ ಸಂಕಷ್ಟಗಳು ಎದುರಾಗ್ತಾ ಇದ್ದಾವೆ. ಮಾನವ ಹಕ್ಕುಗಳ ಅಧಿಕಾರಿ ಅಂತ ಹೇಳ್ಕೊಂಡು ಬಂದಂಥವನು ಆತ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರುವಂತಹ ರೌಡಿ ಶೀಟರ್ ಅವನು, ಹುಬ್ಬಳ್ಳಿ ಅವನು. ಅವನು ಕರ್ಕೊಂಡು ಬಂದು ಅವನಿಗೊಂದು ಪಾತ್ರ ಕೊಟ್ಟಿದ್ರು ಇವರು.